ಕೈ ಮುಗಿದು ಕೇಳ್ಕೊತೀನಿ, ಕಾಲು ಬಿದ್ದು ಕೇಳ್ಕೊತೀನಿ, ಅಭಯಾರಣ್ಯ ಉಳಿಸು, ಪ್ರಾಣಿಗಳನ್ನ ಉಳಿಸು, ಗಂಜಲಗಳನ್ನ ಉಳಿಸು.
Hi bro.
Hi bro.
ಯಾಕೆ ಬ್ರೋ ಹಿಂಗೆ?
ಇಲ್ಲ ಬ್ರೋ, ಹಂಗೆ ವಿಡಿಯೋ ಶೂಟ್ ಮಾಡ್ತಿದ್ದೆ.
ಬ್ರೋ, ವಿಲಯ್ತಿ ಮರಿ ಬಗ್ಗೆ ಗೊತ್ತಾ?
ವಿಲಯ್ತಿ ಗೊತ್ತಿಲ್ಲ ಬ್ರೋ.
ಬನ್ನಿ ಬ್ರೋ, ಅದನ್ನ ನೋಡ್ದಂಗೂ ಆಗುತ್ತೆ, ಅದ್ರ ಬಗ್ಗೆ ವಿಡಿಯೋ ಶೂಟು ಮಾಡ್ದಂಗೂ ಆಗುತ್ತೆ, ನೋಡ್ಕೊಂಬರೋಣವಾ?
ಹಾಂ ಬ್ರೋ, ಎಲ್ಲಿ?
ಇಲ್ಲೇ ಬನ್ನಿ ಬ್ರೋ, ಅರ್ಥ ಇದೆ.
ಸರಿ ಬ್ರೋ.
ನೋಡಕ್ಕೆ ನೀವ್ ರೆಡಿನಾ? ಯಾವನವನು ಬೇಡ ಅಂದಿದ್ದು? ಹಾ, ಯಾರು ಇಲ್ವಾ? ಓಕೆ.
ಬ್ರೋ, ಇವರು ವಿಲಯ್ತಿ ಮರಿ ತೋರಿಸ್ತೀನಿ ಅಂತ ಅಂದ್ರೆ ಅದಕ್ಕೆ ಬಂದೆ.
ಮಾತೇ ಇಲ್ಲ.
ಇದಾ ವಿಲಯ್ತಿ?
ರಮೇಶ್ ಚೇರ್ ತಗೊಂಬರು.
ನೋಡಿ ವ್ಯೂವರ್ಸ್, ಇದು ವಿಲಯ್ತಿ ಅಂತ ಇದು ಮರಿ ನೋಡ್ರಿ. ಬೇರೆ ಕುರಿಗೂ ಆ ಕುರಿಗೂ ಈ ಕುರಿಗೂ ಯಾವ ಥರ ಕಾಣ್ತೈತೆ, ಅದು ಎಲ್ಲ ನಮ್ಮ ಸೈಡ್ ಮರಿಗಳೆಲ್ಲ ಹೆಂಗದಾವೆ. ಇದು ವಿಲಯ್ತಿ ಅಂತ ಇದ್ರ ನೋಡ್ರಿ, ಇದ್ರ ಕೂಲ್ದ ಕೊಂಬು ಹೈಟ್ ನೋಡ್ರಿ ಯಾವ ಥರ ಬರುತ್ತೆ ಇದು. ನೋಡ್ರಿ ಇದ್ರದ್ದು ಬಾಲ ನೋಡ್ರಿ, ಎಲ್ಲ ಬೇರೆ ಮರಿಗಳು ಎಲ್ಲ ಸಣ್ಣ ಬಾಲ ಇರುತ್ತೆ, ಇದ್ರದ್ದು ನೋಡ್ರಿ ಸ್ವಲ್ಪ ದೊಡ್ಡದು ಬರುತ್ತೆ ಬಾಲ. ಬ್ರೋ, ಇದನ್ನ ಎಲ್ಲಿಂದ ತಂದ್ರಿ ಬ್ರೋ ಈ ಮರಿನ?
ಬ್ರೋ, ಇದು ಹೈದರಾಬಾದ್ ಇಂದ ತರಿಸಿದ್ದು.
ಹೈದರಾಬಾದಿಂದ ನೀವು ತರಿಸಿದ್ದ? ಅಂದ್ರೆ ಇವೆಲ್ಲ ಸಿಗೋದು ಆ ಕಡೆ ಸೈಡೆ?
ಹಾಂ, ಇಲ್ಲಿ ಸಿಗಲ್ಲ.
ಹಾಂ ಬ್ರೋ. ಎಷ್ಟು ಬ್ರೋ ಇವೆಲ್ಲ? ಅದಕ್ಕಿಂತಕ್ಕೂ ರೇಟ್ ಭಾಳ ಡಿಫ್ರೆನ್ಸ್ ಇದೆನಾ? ರೇಟ್ ಜಾಸ್ತಿನಾ ಕಮ್ಮಿನಾ?
ರೇಟ್ ನಾವು ತರ್ಸೋದಲ್ಲ ಜಾಸ್ತಿ ಬ್ರೋ ಇವೆಲ್ಲ.
ಇವೆಲ್ಲ ಜಾಸ್ತಿ.
ಏಯ್ ಹೋಗಲೇ ಹೋಗೋ, ಮೆಂಟ್ಲು ನನ್ ಮಗ ತಲೆ ತಿಂತಾವನೆ.
ಬ್ರೋ, ಎಷ್ಟಿದ್ದ ತಂದಿದ್ರಿ ಬ್ರೋ ಇದನ್ನ?
ಇದು ಸಣ್ಣದಿತ್ತು ಬ್ರೋ.
ಚಿಕ್ಕದ್ ಮರಿ ಇದ್ದಾಗ ನೀವು ತಗೊಂಬಂದಿದ್ದು. ಈಗ ಎಷ್ಟೆಲ್ಲ ಆಗೈತಿ ಬ್ರೋ?
ಇವು ಎರಡಲ್ಲಿ ಬಿದ್ದೈತೆ.
ಈಗ ಎರಡಲ್ಲಾಗಿದೆ ಐತಿ. ಹೆಂಗೆ ಕಣ ಗಿಣ ಹಾಕ್ತೀರಾ ಹೆಂಗೆ ಬ್ರೋ ಇದನ್ನೆಲ್ಲ?
ಇಲ್ಲ, ಎಲ್ಲಿ ಹಾಕಿಲ್ಲ. ಇನ್ಮೇಲೆ ಏನಾರ ಹಾಕೋದು.
ಇನ್ಮೇಲೆ ಹಾಕಕ್ಕೆ ರೆಡಿ ಆಗಿದೆ ಒಟ್ಟು ಕಣಕ್ಕೆ ಹಾಕಕ್ಕೆ?
ಐತೆ, ಹಾಕಿಲ್ಲ ನಾವು ಇನ್ನು.
ಹಾಂ ಬ್ರೋ. ಇದು ಬ್ರೋ ಫುಡ್ಡು ಅದೆಲ್ಲ ಏನು ಮೇಂಟೈನ್ ಮಾಡ್ತೀರಾ?
ಫುಡ್ ಡೈಲಿ ಒಂದು ಕಾಲು ಲೀಟ್ರ್ ಅರ್ಧ ಲೀಟ್ರ್ ಹಾಲು ಹಾಕ್ತವೆ. ಗೋಧಿ ಇಕ್ತವೆ.
ಗೋಧಿ ಇಕ್ತೀರ?
ಒಣ ಹುಲ್ಲು.
ಒಣ ಹುಲ್ಲು. ಅದು ಬಿಟ್ಟರೆ ಮತ್ತೇನೇ ಇಲ್ಲ?
ಮತ್ತೇನಿಲ್ಲ.
ಹಾಲು ಅದೆಲ್ಲ ಅದೇ
ಹುಲ್ಲು ಹಾಕಲ್ಲ, ಒಣ ಹುಲ್ಲು.
ಒಣ ಹುಲ್ಲು ಅಷ್ಟೇ, ಹಸೆ ಹುಲ್ಲಿಲ್ಲ. ಇದು ಹಾಲು ಗೀಲೆಲ್ಲ ಅದೇ ಕುಡಿಯುತ್ತೆ? ನೀವು ಬಾಟ್ಲಿ ತೋರಿಸಿದ್ರೆ ಅದೇ ಕುಡಿಯುತ್ತೆ.
ಬಾಟ್ಲಿ ತೋರ್ಸಿದ್ರೆ ಅದು ಕುಡಿತೈತೆ.
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲ್ಲೇ.
ಬ್ರೋ, ಇದು ಈ ಮರಿ ಏನು ಮನುಷ್ಯರಿಗೆ ಭಾಳ ರೂಢಿ ಆಗೈತೆ ಏನು ಬ್ರೋ ಇದೆಲ್ಲ?
ಭಾರಿ ಸಿಟ್ಟು ಬ್ರೋ, ಅದು ಮನುಷ್ಯರ್ ಕಂಡ್ರೆ ಭಾರಿ ಹೊಡಿತದ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಹಾಂ ಬ್ರೋ, ಇಷ್ಟು ಜನದ ನಡುವೆ ಕುತ್ಕೊಂಡಿತ್ತಲ್ಲ, ನಿಂತ್ಕೊಂಡಿತ್ತಲ್ಲ.
ಹಾಂ.
ಇದಕ್ಕೆಲ್ಲ ಏನೇನು ಪ್ರಾಕ್ಟೀಸ್ ಮಾಡಿಸ್ತೀರಾ ಮತ್ತೆ ಕಣಕ್ ಹಾಕ್ಬೇಕು?
ಡೈಲಿ ವಾಕ್ ಹಿಡ್ಕೊಂಡು ಹೋಗ್ತೀವಿ, ವಾಕ್ ಹಿಡ್ಕೊಂಡು ಹೋಗ್ತೀವಾ, ವಾಕ್ ಹಿಡ್ಕೊಂಡು ಹೋಗಿ ನಾನು ನಮ್ಮ ಸುದೀಪ್ ಅವರು ಹಿಡ್ಕೊಂಡು ಹೋಗ್ತೀವಿ. ಇದು ಬರೋದೇ ಇಲ್ಲ ಬ್ರೋ, ಎಳ್ಕೊಂಡು ಎಳ್ಕೊಂಡು ಸಾಕಾಗ್ಬೇಕು. ಆಮೇಲೆ ರೋಡ್ ನೋಡಿದ ತಕ್ಷಣ ಬಂದ್ಬಿಡ್ತತೆ. ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗೋದೇ ಭಯಂಕರ ಇದೆ.
ಎದ್ದು ನಿಂತ್ಕೊಂಡ್ಬಿಡ್ತಾನೆ, ಕತೆ ಹೇಳ್ತಾನೆ. ಮತ್ತೆ ಮಂಚದಿಂದ ಕೆಳಗಡೆ ಜಂಪ್ ಆಗ್ತಾನೆ, ಕತೆ ಹೇಳ್ತಾನೆ. ಮಂಚದ ಮೇಲೆ ಡೈ ಹೊಡಿತಾನೆ, ಕತೆ ಹೇಳ್ತಾನೆ.
ತಿಂಗಳಿಗೆ ಒಂದ್ಸಲ ಚಾನಲಿಗೆ ಹೋಯ್ತೀವಿ.
ತಿಂಗಳಿಗೆ ಒಂದ್ಸರಿ ಚಾನಲ್ ಜೋಡಿಸ್ತೀರ?
ಈಗ ಶೀತ ಐತಲ್ಲ ಸರ್, ಅದಕ್ಕೆ ತೊಳೆದೇ ಇಲ್ಲ ಇದು.
ಶೀತ ಇರಕ್ಕೆ ಅದನ್ನ ಇದು ಮಾಡಿಲ್ಲ, ಕ್ಲೀನ್ ಮಾಡಿಲ್ಲ ಸರ್. ಇದ್ರದ್ದು ಬೇರೆ ಕುರಿ ನೋಡ್ರಿ, ಇದ್ರ ಕೂದ ಬೇರೆ ತರ ಬರುತ್ತೆ ನೋಡ್ರಿ ಸರ್. ಇದ್ರದ್ದು
ಇದೇ ಒಂಥರ ಬೇರೆ ತರ ತೋರ್ಸು ಸಚಿ ಅದು.
ನೋಡ್ರಿ ಒಂದ್ ಹಾ, ಹತ್ತಿ ತರನೇ ಇದು ಒಂದ್ ಸ್ವಲ್ಪ ನೋಡ್ಬೇಕಂತ ಅಂದ್ರೆ.
ಇದೊಂಥರ ಹತ್ತಿ ತರ ಬರುತ್ತೆ.
ಇದು ಇದನ್ನೆಲ್ಲ ಜೂಲ ಎಲ್ಲ ಬಿಡ್ತಾರಲ್ಲ ಸರ್, ಯಾಕೆ ನೀವು ಬಿಟ್ಟಿಲ್ಲ? ಆ ಥರ ಹಿಂದೆ ಮರಿ ಬಿಟ್ಟಿರಲ್ಲ.
ಬೇಡ ಅಂತ ಹಂಗ ಫುಲ್ ಕಟ್ ಮಾಡ್ತೀವಿ ಸರ್.
ಹಾ, ಅವನ್ನೆಲ್ಲ ಕೂದಲೆಲ್ಲ ಇದನ್ನ ಹಾಕ್ತೀರಾ ಸರ್? ಏನ್ ಮಾಡ್ತೀರಾ ಅವನ್ನೆಲ್ಲ?
ಮಿಷಿನೇ ಕಟ್ ಮಾಡ್ತೀವಿ.
ಅಲ್ಲ, ಮಿಷಿನಲ್ಲಿ ಕಟ್ ಮಾಡ್ತೀರಾ ಸರ್. ಕಟ್ ಮಾಡ್ರೆ ವೇಸ್ಟ್ ಕೂದಲ ಎಲ್ಲ ಏನ್ ಮಾಡ್ತೀರಾ?
ತಿಪ್ಪಿಗೆ ಹಾಕ್ತೀವಿ ಸರ್.
ತಿಪ್ಪಿಗೆ ರೀಯೂಸಿಗೆ ಕೊಡಲ್ಲ ಇಲ್ಲಿ?
ಇಲ್ಲ ಸರ್, ಅದು ಏನು ಕೊಟ್ಟಿಲ್ಲ ಸರ್ ಇದುವರೆಗೂ.
ಹಾಂ, ಅದೇ ಬಂದು ಇಸ್ಕೊಂಡು ಹೋಗ್ತಾರಲ್ಲ ಆ ಥರ, ಅದಕ್ಕೆ ಕೇಳಿದೆ ನಾನು.
ಈ ಥರ ಈಗೆಲ್ಲ ಇಲ್ಲ ಸರ್ ಆ ಥರ.
ಈ ಥರ ಈಗ ಅವೆಲ್ಲ ನಡೆಯಲ್ಲ ಸರ್. ಇದು ಸರ್ ಮನುಷ್ಯರಿಗೆಲ್ಲ ಹೆಂಗಿದು?
ಮನುಷ್ಯರಿಗೆ ಭಾರಿ ಹೊಡಿತದ ಸರ್ ಇದು.
ಮನುಷ್ಯರ ಹತ್ರ ಜಾಸ್ತಿ ಸೇರಲ್ಲ.
ಅದಕ್ಕೆ ವಾಕ್ ಇಟ್ಕೊಂಡು ಹೋಗಕ್ಕಾಗಲ್ಲ ಸರ್, ಬಿಚ್ಚಿ ಹೊರ ಕಟ್ಟಕ್ಕಾಗಲ್ಲ.
ಹಾಂ, ಅಷ್ಟು ಇದು ರ್ಯಾಶ್ ಐತಿ ಮರಿ. ಇವರೆಲ್ಲ ಸರ್, ಇವರೆಲ್ಲ ನಿಮ್ಮ ಫ್ರೆಂಡ್ಸಾ ಏನು ಇವರೆಲ್ಲ?
ಎಲ್ಲ ನಮ್ಮ ಫ್ರೆಂಡ್ಸ್ ಸರ್.
ಇವರೆಲ್ಲ ಫ್ರೆಂಡ್ಸ್.
ನೀವು ನಾಲ್ಕು ಜನ ಆಗಿದ್ರು ನೋಡೋದಕ್ಕೆ ಮಜೂರ್ಗಳ ತರ ಕಾಣಿಸ್ತಾ ಇದ್ರ.
ಹಂಗಂದ್ರೆ
ಕಳ್ಳನ್ ಮಕ್ಳು.
ಎಲ್ಲ ಕುರಿ ಯಾವಾಗಲೂ ಕುರಿ ಜೊತೆ, ಎನಿ ಟೈಮ್ ಕುರಿ ಜೊತೆಗೆ ಇರ್ತಾರೆ.
ಯಾವಾಗಲೂ ಇರೋದು ಸರ್, ಅವ್ರು ಅವಾಗ ಅವಾಗ ಬರ್ತಿರ್ತಾರೆ.
ಅವಾಗ ಅವಾಗ ಬರ್ತಾರೆ. ನಿಮ್ಮ ಹೆಸರು ಸರ್? ಇವ್ರ ಹೆಸರು ರಮೇಶ್ ಅಂತ. ನಿಮ್ಮ ಹೆಸರು? ಗಣೇಶ್. ನಿಮ್ಮ ಹೆಸರು ಸರ್? ಸಚಿನ್. ನಿಮ್ಮ ಹೆಸರು ಸರ್? ಯಶವಂತ್.
ಸರ್, ಇವ್ರ ಹೆಸರು ರಮೇಶ್ ಚಲ್ಕಿ ಅಂತಾನೆ ಫೇಮಸ್ ಆಗ್ಯಾರ ಸರ್ ಇವ್ರು.
ಕುರಿ ಫೀಲ್ಡಲ್ಲಿ. ಹಾಂ, ಮೋತಿವೀರಪ್ಪ ಕಾಲೇಜ್. ರೌಡಿಸಮ್ ಸಣ್ಣ ಹುಡ್ರ ತಕ ಏನು?
ಹೌದು ಸರ್, ಸಣ್ಣ ಹುಡ್ರಿಗೆ ಹೊಡೆಯ ಸರ್.
ಅವರೇ ಹೊಡೆಯೋರು ಇವನಿಗೆ.
ಆದ್ರೆ
ಯಾರ ರೌಡಿಸಮ್ ಬರಕ್ ನಿಂಗೆ ಸ್ಫೂರ್ತಿ? ಹಾ,
ನೀವೇ ಸರ್.
ಇವನ್ನ ಬರೀ ಸ್ಫೂರ್ತಿಯಾಗಿ ತಗೋ, ಪೂರ್ತಿಯಾಗಿ ತಗೊಂಬಿಟ್ಯಾ ಹಾಳಾಗೋಗ್ಬಿಡ್ತೀಯ.
ಮರಿ ಯಾಕೆ ಇಲ್ಲಿ ಇದು ಈ ಮರಿ ಬಗ್ಗೆ ಸರ್ ಇದೇನು ಕಣಕ್ ಹಾಕ ಏನಿದು?
ಹಾಕಿದ್ವಿ ಸರ್, ಎರಡು ರೌಂಡ್ ಪಾಸ್ ಆಗಿ ಕಟ್ ಮಾಡಿತ್ತು.
ಎರಡು ರೌಂಡ್ ಒಂದೇ ಕಣಕ್ ಹಾಕಿರೋದಿನ್ನು
ಸರ್? ಇದು ಒಂದು ಕಣಕ್ ಹಾಕಿದ್ವಿ ಸರ್ ಮರಿ ಕುರಿ ಇದ್ದಾಗ. ಯಾಕ ಚೆನ್ನಾಗಿ ಆಡ್ಲಿಲ್ಲ ಸರ್, ಸುಮ್ ಬಿಟ್ಟಿವಿ ಸರ್.
ಈಗ ಎಷ್ಟು ಅಲ್ಲಾಗೈತೆ ಸರ್ ಇದು?
ಈಗ ಎರಡಲ್ಲಿ ಇದ್ರು.
ಎರಡಲ್ಲೇ, ಈಗ ಎರಡಲ್ಲಾಗೈತೆ ಸರ್. ಈಗ ಏನು ಸೇಲಿಗೆ ಇಟ್ಟಿರಾ ಏನು ಸರ್ ಇದೆಲ್ಲ?
ಇಲ್ಲ ಸರ್, ಇರ್ಲಿ ಅಂತ ಒಂದೆರಡು.
ಅದು ಸರ್, ಅದು ಸೇಲಿಗೆ ಐತೆ ಹೆಂಗೆ?
ಸೇಲಿಗಿಲ್ಲ ಸರ್.
ಯಾವ ಸೇಲಿಗಿಲ್ಲ, ನೀವು ನಿಮಗೋಸ್ಕರ ಸಾಕ್ಯಂದ್ರಿ ಇವೆಲ್ಲ. ಹಾಂ ಸರ್. ಮತ್ತೆ ಸರ್ ಕುರಿ ಬಗ್ಗೆ ಏನಾರು ತಿಳ್ಸಕ್ಕೆ ಇಷ್ಟಪಡ್ತೀರಾ? ಕುರಿಗಳ ಬಗ್ಗೆ, ಎರಡರದ ಬಗ್ಗೆ?
ಈಗ ಶೀತಕಾಲದಲ್ಲಿ ಕಾಲು ಇವು ಬರ್ತದೆ ಸರ್ ಅದಕ್ಕೆ.
ಏನು?
ಕಾಲು ಇದು ಹುಚ್ಚು ಹೋಯ್ತವಲ್ಲ ಸರ್.
ನನಗೆ ಬೇರೆ ಬೇರೆ ಥರ ಎಲ್ಲ ಏನೋ ಸ್ಮೆಲ್ ಬರ್ತಾ ಇದೆ. There are lot of things happen. ಅದನ್ನ.
ನಿಂತ್ಕೊಂಡು ನಿಂತ್ಕೊಂಡು ಅದಕ್ಕೆ ಕಾಲಾಗೆ ಗಾಯ ಆಗ್ತಾವ ಸರ್.
ಹಾಂ ಹಾಂ
ಹಂಗೆ ಗಾಯ ಆಗ್ಬಾರ್ದು ಅಂದ್ರೆ ಕ್ಲೀನ್ ಇಡ್ಬೇಕು ಸರ್. ಇವಾಗ ಶೀತಗಾಲದಾಗೆ ಅದು ಜಾಸ್ತಿ ಶೀತಗಾಲದಾಗೆ ಅದು ಆಗೋದು.
ಫಾರಮ್. ಹಾಂ, ಅಲ್ಲ, ಇದ್ರ ಹೆಸರೇನು ಸರ್ ಇದ್ರದ್ದು? ಹಾಕಿದ್ರೆ ಕಣಕ್ಕೆ?
ಸರ್ ಇದು ನಿನ್ನ ಕಣಕ್ಕೆ ಎಲ್ಲಿ ಹಾಕಿಲ್ಲ ಸರ್.
ಅದು ದುರ್ಗಾಶಕ್ತಿ ಸರ್ ಅದು.
ಕಣಕ್ಕೆ ಹಾಕಿಲ್ಲ. ಅದು ದುರ್ಗಾಶಕ್ತಿ, ಅದ್ರ ಹೆಸರು ಕಣಕ್ಕೆ ಹಾಕಿದಾಗೆ ದುರ್ಗಾ ಶಕ್ತಿ ಅಂತ ಬರ್ಸ್ತೀರ.
ಹಾಂ ಸರ್, ದುರ್ಗಾ ಶಕ್ತಿ ಅಂತ ಬರುತ್ತೆ ಸರ್.
ಇವಿಷ್ಟೇ ಸರ್. ಆ ಟೈಮಲ್ಲಿ ಯಾವ ಕಣಕ್ಕೆ ಏನಾರು ಹಾಕಿದ್ರೆ ನೀವು?
ಇದ್ದು ಸರ್, ಒಂದೊಂದು ರೌಂಡ್ ಎರಡೆರಡು ರೌಂಡ್ ಆಡಿದ್ದು ಎಲ್ಲ ಕೊಟ್ವಿ ಸರ್ ಅದು.
ಇನ್ನೂ ಒಂದಿತ್ತು ಅಣಿಚಿಕ್ಕಿ ಅಂತ ಒಂದಿತ್ತು ಸರ್, ಅದು ಸೆಕೆಂಡ್ ಪ್ಲೇಸ್ ಆಗಿತ್ತು ಸರ್.
ಎಲ್ಲ ಒಂದೊಂದು ರೌಂಡ್ ಎರಡು ರೌಂಡ್ ಎಲ್ಲ ಕಟ್ಟಾಗ್ತಿದ್ದು. ಯಾವುದು ಸರ್?
ಅಣಿಚಿಕ್ಕಿ ಅಂತ ಒಂದಿತ್ತು ಇಲ್ಲೇ ಮುಂದೋಡ ಕಣದಾಗೆ ಸೆಕೆಂಡ್ ಪ್ಲೇಸ್ ಆಗಿತ್ತು.
ಅಣಿಚುಕ್ಕೆ ಸೆಕೆಂಡ್ ಪ್ಲೇಸ್ ಆಗಿತ್ತು ಸರ್. ಅಂದರೆ ಎಷ್ಟಲ್ಲಾಗಿತ್ತು ಸರ್ ಅದಾಗಿದ್ದು?
ಅದು ಎರಡಲ್ಲಿ ಸರ್.
ಎರಡಲ್ಲಿ ಮರಿ ಇದ್ದಾಗ ಅದಕ್ಕೆ ಇದಾಗಿತ್ತು. ಅದನ್ನೇ ಮಾಡಿದ್ರಿ ಸರ್?
ಅದು ಮಾರಿದ್ರು ಸರ್.
ಮಾರಿದ್ರಿ ಅಲ್ಲ.
ಅದು ಹುಷಾರಿಲ್ದಂಗೆ ಆಯ್ತು.
ಯಾವ ಇದ್ರವರೆಗೆ ಎಂಟಲ್ಲಿ ತನಕ ಯಾವ ಕಟ್ಟಿಲ್ಲ ಸರ್ ನೀವು?
ಇಲ್ಲ ಸರ್, ಕಟ್ಟಿಲ್ಲ ಸರ್.
ಎಂಟಲ್ಲಾಗಿತ್ತು ಸರ್ ಒಂದು.
ಒಂದಿತ್ತಾ? ಏನ್ ಸರ್ ಇತ್ತಾ? ನೀವಿಲ್ಲ ಅಂತೀರ, ಅವ್ರ ಐತಿ ಅಂತಾರೆ.
ಗೊತ್ತಿಲ್ಲ ಸರ್, ಅವರಿಗೆ ಗೊತ್ತು.
ಏ ಇತ್ತಲ್ ಮರ್ಯಾ, ನೀನ್ ಹಬ್ಬಕ್ಕ ಕಡ್ದೆ ಅಲ್ಲ, ಹುಟ್ಟೋನ್ ಹಬ್ಬಕ್ಕ.
ನೀವು ಮಾರೇನಿ ಅಂತಿ ಕಡ್ದಿದ್ದು ಅಂತಿ.
ಅದು
ನಿನ್ಗೆ ಒಳ್ಳೇದಾಗ್ತದೆ ನಿನಗೆ ಸೂರ್ಯ, ಒಳ್ಳೇದಾಗ್ತದೆ ನಿನಗೆ.
ಇನ್ನೊಂದು ಅಣಿಚಿಕ್ಕಿ ಅದು ಕಣ ಆಗಿದ್ದು, ಅದು ಬೇರೆ, ಅದಕ್ಕೂ ಹುಷಾರಿದ್ದಿದ್ದಿಲ್ಲ ಸರ್.
ಇತ್ತು ಸರ್ ಒಂದು.
ಇನ್ನೂ ಒಂದಿತ್ತು ಹುಡ್ಸೋನ್ ಹಬ್ಬಕ್ಕೆ ಮೊನ್ನೆ ಕೊಯ್ದಾರ ಇವ್ರೆ.
ಎಂಟಲ್ಲಿಂದ ಅದಕ್ಕೆ ಕಣಗನ್ ಹಾಕಿದ್ರೆ ಏನು ಅದಕ್ಕೆ?
ಇಲ್ಲ ಸರ್, ಆಡ್ಸೋಣ ಅಂತಾನೆ ಇದ್ವಿ, ಅದು ಗಾಂಧಿಗೆ ಹೊಡೆದು ಹೊಡೆದು ಕೊಂಬು ಹೋಗ್ಬಿಟ್ಟಿತ್ತು ಸರ್ ಅದು.
ಅದಕ್ಕೇನು
ಹಾಂ, ಕೊಂಬು ಕ್ರಾಕ್ ಆಗಿತ್ತಾ?
ಹಾಂ, ಅದಕ್ಕೆ ಸುಮ್ಬಿಟ್ಟಿವಿ ಸರ್, ಆಡಿಸ್ಲಿಲ್ಲ.
ಹಾಂ, ಅಂದ್ರೆ ಎಂಟಲ್ಲಿ ತನಕ ಇದುವರೆಗೆ ಯಾವ ಕಣ ಆಡಿಲ್ಲ?
ಹಾಂ, ಎಂಟಲ್ಲಿ ತನಕ ಇತ್ತು ಸರ್ ಅದು. ಆಡ್ಸೋಣ ಅಂತಾನೆ ಇಟ್ಕೊಂಡಿದ್ವಿ ಸರ್ ಅದು.
ಹಾಂ.
ಗಾಂಧಿಗೆ ಹೊಡೆದು ಕೊಂಬು ಹೋಗ್ಬಿಟ್ಟಿತ್ತು ಅದು.
ಕೊಂಬು ಕ್ರಾಕ್ ಬಿಟ್ಟಾಗಿಂದ ಅದನ್ನ ಕಣಕ್ಕೆ ಹಾಕ್ಲಿಲ್ಲ.
ಹಾಕಕ್ಕಾಗ್ಲಿಲ್ಲ ಸರ್, ಕೊಂಬು ಹೋಗ್ಬಿಡೋದು.
ಹಾಂ, ಮತ್ತೆ ಸರ್ ನಾಲ್ಕಲ್ಲಾಗ ಯಾವ ಕಣ ಆಗಿಲ್ಲ ನಿಮ್ಮ?
ಇಲ್ಲ ಸರ್, ನಾವು ಕಣಕ್ಕೆ ಜಾಸ್ತಿ ಆಡ್ಸಲ್ಲ ಸರ್, ನಾವು ಸಾಕ್ತೇವೆ, ಸುಮ್ಮ ತಂದು ಕೊಡ್ತೀವಿ ಸರ್.
ಹಾಂ, ಚೆನ್ನಾಗಿ ಆಡಿದ್ರೆ ಕಟ್ಕೊಂತೀರಾ, ಇಲ್ಲಾಂದ್ರೆ ಸೇಲ್ ಮಾಡ್ತೀರಾ?
ಹಾಂ,
ಈಗ ಇದನ್ನ ಸೇಲ್ಗೇನಿಲ್ಲ, ಇದನ್ನ ಕಣಕ್ಕೆ ಹಾಕಿ ಅದನ್ನೆಲ್ಲ ಟ್ರೈ ಮಾಡಿ ಆಮೇಲೆ.
ಇಲ್ಲ ಸರ್, ಕಣಕ್ಕೆ ಹಾಕಕ್ಕಂತಾನೆ ಸಾಕ್ತಾ ಇದ್ದೀವಿ ಸರ್ ಇದನ್ನ.
ಏನಕ್ಕೆ ಕಣಕ್ಕೆ ಹಾಕಕ್ಕಂತಾನೆ ಸಾಕ್ತಿದ್ದೀರಾ?
ಕಣಕ್ಕೆ ಹಾಕಕ್ಕಂತಾನೆ ಸಾಕ್ತಾ ಇದ್ದೀವಿ.
ಆಮೇಲೆ ಹೆಂಗೆ ಸರ್ ಕಣಕ್ಕೆ ಹಾಕಿ ಆಮೇಲೆ ಸೇಲಿಗೆ ಇಡ್ತೀರಾ ಹೆಂಗೆ?
ಇಟ್ಕೊಂಡ್ರೆ ನಮಗೆ ಇಷ್ಟ ಆತಂದ್ರೆ ಇಟ್ಕೊಂತೀವಿ ಸರ್, ಇಲ್ಲ ಕೊಟ್ಬಿಡ್ತೇವೆ.
ಇಲ್ಲಾಂದ್ರೆ ಕೊಡ್ತೀರಾ ಸರ್?
ಇಲ್ಲ, ಕಣ ನೋಡಲ್ಲ ಎಲ್ಲ
ಈ ಮರಿ ಕಟ್ಬೇಕಂತ ಯಾಕೆ ಅನ್ಸುತ್ತೆ ನಿಮಗೆ ಇದನ್ನ?
ಸರ್. ಭಾಳ ಉಡ್ಡಿ ಆಡ್ತಾವಂತ ನೋಡ್ತಿದ್ವಿ ಸರ್ ಇದ್ರ ವಿಡಿಯೋಗಳನ್ನ.
ಹಾಂ ಹಾಂ
ಅದಕ್ಕೆ ನಾವು ಒಂದು ಕಟ್ ನೋಡೋಣ ಅಂತ ತಂದಿದ್ವಿ ಸರ್ ಇದನ್ನ.
ಹಾಂ, ಅಂದ್ರೆ ಈ ಮರಿ ಆ ಮರಿನೇ ಉಡ್ಡಾಡ್ತೀರಾ ಸರ್? ಅಂದ್ರೆ ಕಣದಲ್ಲಿ ಈಗ ಇದು ಗಿಡ್ಡ ಮರಿ ಬರ್ತತೆ ಈಗ ಈ ಕಣದಲ್ಲಿ ಇಲ್ಲ ಹಾಕಿದ್ರೆ ಮತ್ತೆ ಎಲ್ಲಿ ಹಾಕ್ಬೇಕು ಸರ್ ಇವನ್ನೆಲ್ಲ?
ಇಲ್ಲ ಸರ್, ಇವಾಗ ಈ ಮರಿ ಬ್ಯಾನ್ ಮಾಡ್ಯಾರ ಸರ್ ಕಣ್ಗಳಾಗಿಲ್ಲ. ಎಲ್ಲಾರ ಇದ್ದ ಹತ್ರ ಹಾಕಕ್ ಸರ್.
ಅಂದ್ರೆ ಇದ್ರ ಜೊತೆಗೆ ಇರೋ ಮರಿ ಈ ಥರದ ವಿಲಾಯ್ತಿ
ಅಲ್ಲ ಸರ್, ಇಲ್ಲೇ ಒಂದೊಂದು ಕಣದ ನಡೆಸ್ತಾರೆ ಸರ್, ಒಂದೊಂದು ಕಣದ ಇರಲ್ಲ ಸರ್.
ಒಂದೊಂದು ಕಣದಲ್ಲಿ ಎಂಟ್ರಿ ಇರುತ್ತೆ, ಒಂದೊಂದು ಕಣದಲ್ಲಿ ಇರಲ್ಲ.
ಅವತ್ತು ವಾಕ್ ಇಟ್ಕೊಂಡು ಹೋಗಿದ್ವಿ ಸರ್ ಈ ಮರಿನ.
ಹಾಂ
ಗಂಗಣ್ಣನ ಗುಡಿ ಅಂತಾರೆ ಸರ್, ಅಲ್ಲಿ ಮಟ್ಟ ಹಿಡ್ಕೊಂಡು ಹೋಗಿ ಬರ್ತಿರ್ತೀವಿ ದಿವಸ.
ಹಾಂ,
ಇವನು ಬಂದಿದ್ದ ಅವತ್ತು. ಅವತ್ತು ಮುದ್ದಣ್ಣ ಇದ್ದಿದ್ದಿಲ್ಲ, ಇಬ್ಬರೇ ಹಿಡ್ಕೊಂಡು ಹೋಗಿದ್ವಿ. ಕಾಲಿಗೆ ಹೊಡೆದ್ಬಿಟ್ಟಿತ್ತು ಸರ್ ಇವನಿಗೆ
ನಾನು ದೇವರಾಣಿ ಎಷ್ಟು ತಡ್ದೆ ಅಂದ್ರೆ ಬೇಡ ಬೇಡ ಅಂದೆ. ಬೇಡಣ್ಣ, ಅವ್ರ ಮಟ್ಟಕ್ಕೆ ನಾವು ಇಳಿಯೋದು ಬೇಡ ಅಂತ ನಾನು.
ಅವತ್ತು.
ಖಾಲಿ ಹೊಡೆದ್ಬಿಡುತ್ತೆ, ಫುಲ್ ರ್ಯಾಶ್ ಮರಿ ಇದು.
ಫುಲ್ಲು ರ್ಯಾಶ್ ಐತಿ ಸರ್. ನೀವು ನೋಡ್ರಿ ಸರ್, ಈಗ ಹೆಂಗ್ ಮಾಡ್ತೈತಿ ಕೆರೀತೆ ತಗ ಕಂಬನ.
ಹಾಂ
ನೀವು ಮುಂದ್ ಬೇಕಾದ್ರೆ ಬಂದ್ ಮುಟ್ರಿ, ನೀವು ಹಂಗೆ ಆಗ್ಬಿಡ್ಬೇಕು ಅಂತ ಮರಿ ಸರ್,
ನನ್ನನ್ನು 3 ತಿಂಗಳು ಮಲಗಿಸ್ಬಿಟ್ರಿ ನೀವು ಮನೇಲಿ, ಮನೆಯಿಂದ ಹೊರಗೆ ಬರೋಂಗಿಲ್ಲ.
ಅಂತ ಮರಿ ಸರ್. ಆದ್ರೂ ಒಂದ್ ಕಣರಿಗೆ ಹೊಂದ್ಕೊಂಡ್ಬಿಡ್ತದ ಬೇಗ.
ನಿಮಗೆ ಹೊಂದ್ಕೊಂಡತ್ತ ಸರ್ ಇದು?
ನಮಗೆ ಹೊಂದ್ಕೊಳ ಸರ್, ನಮಗೆ ಇಲ್ಲಿವರೆಗೂ ಗುದ್ದಿಲ್ಲ, ಏನೂ ಮಾಡಿಲ್ಲ.
ಇವನ್ ಯಾರು ಅಂತ ಗೊತ್ತೇ ಆಗ್ಲಿಲ್ವಲ್ಲವಾ?
ಪುಕ್ಸಟ್ಟೆ ಅಂತ ಇಲ್ಲೇ ಉಣ್ತಾನೆ, ಇಲ್ಲೇ ತಿಂತಾನೆ, ಇಲ್ಲೇ ಮನಿಕೊಂತಾನೆ.
ಓ, ಹೆಸರ್ನ ಬೋ ಚಂದಾಗಿಟ್ಟವ್ರೆ.
ಹಾಂ, ಅವ್ರಿಗೆ ನಿಮಗೆ ಬಿಟ್ರಿ ನೋಡಿದವ್ರಿಗೆಲ್ಲ ರ್ಯಾಶ್ ಇದು.
ಪಾಪ ಮುದ್ದಣ್ಣಗೂ ಗುದ್ದಿಲ್ಲ ಇಲ್ಲಿವರೆಗೂ. ಎಲ್ಲರಿಗೂ ಹೊಡೆದ್ ಬಿಡ್ತಾರೆ ಸರ್.
ಏನೇ ಮಾಡಿಸ್ತೀರಾ ಸರ್ ಅದಕ್ಕೆ ನೀವು ಮರಿಗೆ?
ಇಂಜಿನಿಯರಿಂಗ್ ಕಾಲೇಜ್ ಸೇರಿಸಿ ಕಂಪ್ಯೂಟರ್ ಓದ್ಸೋಣ ಅಂತ ಇದೀವಿ.
ಏನು ಮಾಡ್ಸಲ್ಲ ಸರ್, ದಿವಸ ವಾಕಿಂಗ್ ಹಿಡ್ಕೊಂಡು ಹೋಗ್ಬಿಡ್ತೀವಿ. ಬೆಳಗ್ಗೆ ಎದ್ದು ಹಾಲು ಎತ್ತಿ ಕಾಲು ತಿನ್ಸಿ ಮತ್ತೆ ಜಾಗಿಂಗ್ ಹಿಡ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ
ಇದಕ್ಕೆ ಒಟ್ಟು ಇದು ದಮ್ ಕಟ್ಟಿಸ್ಬೇಕು ಸರ್,
ಹ್ಞೂ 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 ದಮ್ ಕಟ್ಸೋದಂದ್ರೆ ಸರ್ ಯಾವ ಥರ?
ಅದಕ್ಕೆ ಓಡಿಸ್ತೀವಿ ಇದನ್ನ ಜಾಸ್ತಿ. ಅದು ಈಗ ನಾವು ಮುಂದೆ ಬೈಕಲ್ಲಿ ಹೋಗ್ತಿರ್ತೀವಿ ಸರ್, ಇದು ಹಿಂದೆ ಓಡ್ ಬರ್ತೈತಿ.
ಹಾಂ
ಮುಂದೆ ಒಂದ್ ದಿವಸ ಕಣಕ್ ಹಾಕಿದ್ರೆ ಮರಿ ಬೇಗ ಸುಸ್ತಾಗಲ್ಲ ಸರ್.
ಹಾಂ
ಅದೇ ಒಂದ್ ಕಾರಣಕ್ಕೆ ಮಾಡ್ತೀವಿ.
ಹಾಂ ಹಾಂ ಸುಸ್ತಾಗಬಾರ್ದಂತ ಆ ಥರ.
ಇದು ಏನು ಲಾಜಿಕ್
ಕಣಕ್ ಹಾಕ್ಬೇಕು ಅಂತ ಅನ್ಕೊಂಡಿದ್ದೆ ಸರ್ ಈ ಮರಿನ.
ಏನು ಸರ್?
ಕಣಕ್ಕೆ ಸರ್, ಕಣಕ್ ಹಾಕ್ಬೇಕು ಅಂತ ಅನ್ಕೊಂಡಿದ್ವಾ, ಬಂದೆ ಸರ್.
ಹಾಂ, ಕಣ. ಹಾಂ ಹ್ಞೂ
10:30 ಏನಾಗಿತ್ತು ಅಂತ ಏನ್ ಮರಿ ಸೇರಿದ್ದಿಲ್ಲ ಅಲ್ಲಿ, ಇನ್ನು ಮರಿ ಕುರಿಯಾಗಿತ್ತಿದು.
ಹಾಂ ಹಾಂ
ಹಾಕಿದ್ರೆ ಅವತ್ತೇನಾರ ಆಗ್ಬಿಡೋದು ಸರ್. ಇವ್ರಿಗೆ ಹೇಳಿದ್ರು ಇವ್ರು ಅರ್ಥನೇ ಮಾಡ್ಕೊಂಡಿದ್ರು ಇಲ್ಲ, ನಾನು ಕಣಕ್ ಹಾಕಲ್ಲ ಅಂದ್ರು ಸರ್. ಅವತ್ತೇ ಬೇಜಾರ ಸರ್.
ನಿಂತ್ಕೊಂಡ್ರೆ ನನ್ ಸೊಂಟದ ತನಕ ಬರಲ್ಲ, ಎಷ್ಟೋ ಮಾತಾಡ್ತೀಯ.
ಅವತ್ತು ಹಾಕಿದ್ರೆ
ಸರ್ ಇದು ಹೈಟ್ ಕಮ್ಮಿ ಇರ್ತದಲ್ಲ ಸರ್, ನಾವು ಬೇಡ ಅಂತ ಕಣಕ್ ಹಾಕಲ್ಲ.
ಅವತ್ತು ಹಾಕಿದ್ರೆ ಪಕ್ಕ ಆಗತ್ ಸರ್. ಅವತ್ತು ಫಸ್ಟ್ ಇಲ್ಲ ಸೆಕೆಂಡ್ ಆಗ್ಲಿ.
ಹಾಂ ಹಾಂ
ಹೈಟ್ ಮುಖ್ಯ ಆಗಲ್ಲ ಸರ್, ಈಗ ಎಲ್ಲ ಬರೀ ಟ್ಯಾಲೆಂಟ್ ಮುಖ್ಯ ಆಗುತ್ತೆ ಈಗ.
ಅಣ್ಣ ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು. ಕರೆಕ್ಟ್, ಬೇರೆ ಏನೋ ಬೇಕು. ಕರೆಕ್ಟ್.
ಇದು ಹೈಟ್ ಕಮ್ಮಿ ಆಗತ್ತಲ್ಲ ಸರ್, ಬೇರೆ ಆ ಮರಿಗಳೆಲ್ಲ ಹೈಟ್ ಜಾಸ್ತಿ ಇರ್ತಾವಲ್ಲ, ಅದಕ್ಕೇನು
ಅದು
ಇಲ್ಲ
ತೊಂದರೆ ಆಗಲ್ಲ?
ಹಂಗೇನಾಗಲ್ಲ ಸರ್, ಇದು
ಸರ್, ಇದ್ರ ಹೊಡ್ತ ಭಾರಿ ಹೊಡ್ತ ಸರ್ ಇದ್ರದ್ದು.
ಇದ್ರದ್ದು ಭಾರಿ ಬರ್ತದೆ.
ಒಂದ್ ವಿಡಿಯೋ ಬೇಕಿದ್ರೆ ಬಿಟ್ಟು ತೋರ್ಸೋಣ ಬಿಡೋಣ ಸರ್ ಒಂದ್ ಹೊಡ್ತ.
ಹೊಡ್ತಾ ಮತ್ತೆ ಧೈರ್ಯ ಸರ್. ಈಗ
ಹಾಂ
ಬೇಕಾದ್ರೆ ಆ ಮರಿ ಜೊತೆ ಬಿಡೋಣ ಸರ್ ನೀವು ಅಂದ್ರೆ ಒಂದ್ ಹೊಡ್ತಾ ಬಿಟ್ಟು
ಬಿಡ್ತೀವಿ ಬಿಡು.
ನೋಡ್ರಿ ಸರ್, ಮರಿ ನೋಡ್ರಿ ಸರ್, ಅರ್ಬಾಡ್ಸತ್ತೆ ಮರಿ. ನೋಡ್ರಿ ನೋಡಿ ನೋಡ್ರಿ ಹೆಂಗಾಡ್ದು ನೋಡ್ರಿ.
ಹಾಂ ಸರ್, ಹರ್ಬಡ್ಸತಿ.
ಹಾ ನೋಡ್ರಿ,
ಹಿಡ್ಕ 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 ಮರಿ ಹಿಡ್ಕ
ಐತ್ ಸರ್ ಮರಿ ಅದು.
ಹ್ಞೂ
ಅಂದ್ರೆ ಇವ್ರು ಅವಾಗ ಬಿಟ್ಟಿದ್ರೆ ಏನೋ ಆಗೋದು, ಬಿಡ್ಲಿಲ್ಲ ಹಂಗಾಗಿ.
ಹಾಂ
ನೋಡ್ರಿ ಸರ್ ಹಂಗ ಹೆಂಗಾಡ್ತೈತಿ ನೋಡ್ರಿ ಸರ್, ಹೆಂಗ್ ಮಕ್ಕತ್ ನೋಡ್ರಿ ಸರ್.
ಹಾಂ ಸರ್, ಹೌದು. ಹಾಂ,
ಕೊಡ್ ಸರ್.
ವಿಡಿಯೋ ಯೂಟ್ಯೂಬಲ್ಲಿ ಹಾಕೋಕ್ಕಾಗಲ್ಲ ವ್ಯೂವರ್ಸ್. ನೋಡಿದ್ವಿ ನಾವು ಈಗ ಆಟ ಆಡಿದ್ದನ್ನ, ಭಾಳ ಚೆನ್ನಾಗಿ ಆಡ್ತು, ಭಾಳ ರ್ಯಾಶ್ ಇದೆ ಮರಿ ಇದು. ಅದು ಕೂಡ ಚೆನ್ನಾಗಿ ಆಡ್ತು ಅಂದ್ರೆ, ಬಟ್ ಅದರಷ್ಟು ಸ್ಟ್ರಾಂಗ್ ಇಲ್ಲ ಈ ಮರಿ. ಇದು ಅಷ್ಟು ಸ್ಟ್ರಾಂಗ್ ಇರಲಿಲ್ಲ, ಇದು ಬಿತ್ತಿದ್ದು ಮರಿ ಹೇಳ್ಬೇಕಂದ್ರೆ. ಆ್ಯಕ್ಚುಲಿ ನಾವು ನೋಡಿದ್ವಲ್ಲ ಈಗ ವಿಡಿಯೋನ.
ಅಲ್ಲ ಸರ್, ಈ ಒಡೆ ಹೊಡ್ತಕ್ಕೆ ಅದು ಹಂಗೆ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ.
ಸ್ಲಿಪ್ ಆಗಿ ಬಿದ್ದು ಬಿಡ್ತದ ಮರಿ.
ಹಾಂ, ಬಿದ್ದು ಬಿಡಿ. ಇದಕ್ಕೆಲ್ಲ ಏನೇನು ಪ್ರಾಕ್ಟೀಸ್ ಮಾಡಿಸ್ತೀರಾ ಮತ್ತೆ ಕಣಕ್ ಹಾಕ್ಬೇಕು?
ಏನಿಲ್ಲ ಬ್ರೋ, ಡೈಲಿ ವಾಕ್ ಹಿಡ್ಕೊಂಡು ಹೋಗ್ತೀವಿ. ವಾಕ್ ಹಿಡ್ಕೊಂಡು ಹೋಗ್ತೀವಾ, ವಾಕ್ ಹಿಡ್ಕೊಂಡು ಹೋಗಿ ನಾನು ನಮ್ಮ ಸುದೀಪ್ ಅವರು ಹಿಡ್ಕೊಂಡು ಹೋಗ್ತೀವಿ.
ಹಾಂ ಹ್ಞೂ
ಇದು ಬರೋದೇ ಇಲ್ಲ ಬ್ರೋ, ಎಳ್ಕೊಂಡ್ ಎಳ್ಕೊಂಡ್ ಸಾಕಾಗ್ಬೇಕು. ಆಮೇಲೆ ರೋಡ್ ನೋಡಿದ ತಕ್ಷಣ ಬಂದ್ಬಿಡ್ತತೆ.
ಹಾಂ,
ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗೋದೇ ಭಯಂಕರ ಇದೆ ಇದ್ರ.
ತಿಂಗ್ಳಿಗೆ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಒಂದ್ಸಲ ಚಾನಲಿಗೆ ಹೋಯ್ತೀವಿ.
ತಿಂಗಳಿಗೆ ಒಂದ್ಸರಿ ಚಾನಲ್ ಜೋಡಿಸ್ತೀರ?
ಈಗ ಶೀತ ಐತಲ್ಲ ಸರ್, ಅದಕ್ಕೆ ತೊಳೆದೇ ಇಲ್ಲ ಇದು.
ಹ್ಞೂ, ಶೀತ ಇರಕ್ಕೆ ಅದನ್ನು ಇದು ಮಾಡಿಲ್ಲ, ಕ್ಲೀನ್ ಮಾಡಿಲ್ಲ ಸರ್ ಅದು ಮರಿ.
ಹಂಗೈತೆ ಸರ್ ಹೊಡ್ತದ್ರದ್ದು.
ಹಾಂ
ಬಿಗಿ ಹೊಡ್ತಾ,
ಈ ಮರಿ ಅಂತ ಅಲ್ಲ ಸರ್, ಯಾವ್ದಾರ ಮರಿ ನಾವು ಬಿಟ್ಟ ಎಲ್ಲ ಮರಿ ಬೀಳ್ತಾವ ಸರ್ ಅದಕ್ಕೆ.
ಹ್ಞೂ
ಬಿಗಿ ಹೊಡ್ತಾ ಬಿಗಿ ಹೊಡ್ತಾ ಇದು
ಹಾಂ, ಆ ಥರ ಸರ್ ಇದು ಮರಿ ಒಂದು ಸ್ವಲ್ಪ ಫುಲ್ಲು ಇದೇ ಐತೆ ಅದು, ಗಿಡ್ಡ ಇದ್ರೂ.
ಹೌದು, ಆ ಕುರಿ ನೋಡಿ ಇರುತ್ತೆ ಸರ್ ಇಲ್ಲಿ ಯಾವಾರ ಬಿಡಾಕ ಅಂದ್ರೆ.
ಹಾಂ ಸರ್, ಅದೇನೋ ಅಂತಾರಲ್ಲ, ಗಾದೆ ಐತಲ್ಲ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು, ಆ ಥರ.
ಕೀರ್ತಿ
ಕೀರ್ತಿ ದೊಡ್ಡದ.
ಹಾಂ,
ಆಯ್ತು
ಏ, ಈ ಟಗರ ಐತಲ್ಲ ಟಗರ, ಜೀವಂತವಾಗಿರ್ಬೇಕಾದ್ರೆ ಎಂತ ಆಟ ಆಡಿರ್ಬೋದು.
ನೆಕ್ಸ್ಟ್ ಥರ ಕಣಕ್ಕಾಗದ ಫೋನ್ ಮಾಡಿ ಸರ್, ಮಿಸ್ ಮಾಡಬೇಡಿ.
ಮಾಡ್ತೀನಿ ಸರ್, ತಿಂಗಳ ಹಾಕ್ತೀವಿ ಸರ್.
ಹ್ಞೂ,
ಕೊಂಬ್ ನೋಡಿ ಬರ್ರಿ ಇದ್ರು.
ಕೊಂಬು
ಇದು ಕೊಂಬ್ ಕಿತ್ತಿಲ್ಲ ಸರ್ ಆ ಕುರಿ ತರ.
ಹಾಂ, ಕೊಂಬು ಕಿತ್ತಿಲ್ಲ ಅಂದ್ರೆ ಇಷ್ಟು ಚೆನ್ನಾಗಿ ಬಂದಿದೆ ಸರ್ ಇದು.
ಹಾಂ ಸರ್, ಕೇಳಿಲ್ದಂಗೆ ಎಷ್ಟು ದಪ್ಪ ಈ ಥರ ಬಂದ ಸರ್.
ಹಾಂ ಸರ್, ಅದೇನೋ ಅಣಿಕ್ ಕುಡಿಯತಿ ಅಂತಾರಲ್ಲ ಸರ್, ಅದು ಎಲ್ಲ ರೆಡಿ ಐತೆ ಸರ್ ಇದು.
ಎಲ್ಲ ರೆಡಿ ಐತೆ ಸರ್ ಇದು.
ಕೊಡಿ ಸರ್, ಎಲ್ಲ ಕೊಡಿ.
ಹಾಂ,
ಇಲ್ಲಿ ಸರ್.
ಕೊಂಬೆ ಕಿತ್ತಿಲ್ಲ ಸರ್, ಆದ್ರೂ ಇಷ್ಟು ದಪ್ಪ ಅದ ಸರ್.
ಕೊಂಬು ಕಿತ್ತಿಲ್ಲ ಅಂದ್ರೆ ಇಷ್ಟು ದಪ್ಪ ಬಂದಿದೆ ಸರ್.
ಹಾಂ ಸರ್, ಕಿತ್ತಿದ್ರೆ ಇನ್ನೂ
ಕಿತ್ತಿದ್ರೆ ಏನು?
ಕಿತ್ತಿದ್ರೆ ಇನ್ನೂ ಇನ್ನೂ ಚೆನ್ನಾಗಿ ಬರುತ್ತೆ ಸರ್.
ಭಾಳ ದಪ್ಪ ಬರುತ್ತೆ ಸರ್.
ಇನ್ನು
ಹ್ಞೂ, ಏನು ನೀವು ಬೇಕಂತ ಬಿಟ್ರಾ ಸರ್ ಏನು?
ಇಲ್ಲ ಸರ್, ಅದೆಲ್ಲ ಬಲ್ತಿತ್ತು ಸರ್ ಕೊಂಬು ಎಷ್ಟಿದ್ದು ಸರ್ ಅಂತಂದಾಗ, ಅದಕ್ಕೆ ಬೇಡ ಅಂತ ಅಂದ್ಬಿಟ್ವಿ.
ಹಾಂ, ತಂದಾಗ ಅಲ್ಲೇ ಇದಾಗಿತ್ತು ಅದು ಬಲ್ದಿದ್ದು.
ಹ್ಞೂ ಸರ್, ಬಲ್ತ್ ಬಿಟ್ಟಿದ್ದು ಸರ್ ಕೊಂಬೆಲ್ಲ.
ಹ್ಞೂ, ರ್ಯಾಶ್ ಭಾಳ ಇದ್ದಂಗೆ ಇದೆ ಸರ್ ಮರಿ.
ಹ್ಞೂ ಸರ್, ಈಗ ಗುಡ್ಡಿ ಬಿಟ್ಟಿವಲ್ಲ ಫುಲ್ ರ್ಯಾಶ್ ಆಗತ್ತೆ ಸರ್ ಇನ್ಮೇಲೆ.
ಹಾಂ
ಇನ್ನು ಬೇಕೇ ಬೇಕನ್ಸುತ್ತೆ ಸರ್, ಆದರೆ ಇಲ್ಲಿ ಮರಿ ಯಾವ ಇಲ್ಲ ಬಿಡೋಕ್ಕೆ.
ಹ್ಞೂ ಹಾಂ,
ಅದಕ್ಕೆ ಮನ್ಸು ಮುರಿದಿಲ್ಲ ಸರ್ ಏನು.
ಬಟ್ ಕಣಕ್ಕೆ ಹಾಕ್ದಾಗ ಎದ್ರಿನ ಮರಿ.
ಕಣಕ್ಕೆ ಹಾಕಿದಾಗ ನಿಮಗೆ ಫೋನ್ ಮಾಡ್ತೀವಿ ಸರ್, ಅದು ಅವಾಗ ಮಿಸ್ ಮಾಡಬೇಡಿ, ಬನ್ನಿ
ಹಾಂ ಹಾಂ, ಬರ್ತೀವಿ ಸರ್, ಫೋನ್ ಮಾಡಿ.
ನೋಡ್ರಿ ಸರ್ ಹೆಂಗೈತೆ ಬರೀ ನೀವೆಲ್ಲರೂ ನೋಡಿದ್ರೆ ಈ ಥರ ಮಾಡಿ.
ಇಲ್ಲ ಸರ್, ಇದ್ರ ಬಗ್ಗೆ ನನಗೆ ಗೊತ್ತೇ ಇಲ್ಲ. ಇವರು ಆಗಲೇ ನಾನು ಅಲ್ಲಿ ವಿಡಿಯೋ ಶೂಟ್ ಮಾಡ್ತಿದ್ದೆ, ಬನ್ನಿ ಸರ್ ವಿಲೈತಿ ಮರಿ ಬಗ್ಗೆ ತೋರಿಸ್ತೀನಿ ಅಂತ ಅಂದರು.
ಹಾಂ
ಇಲ್ಲಿ ಬಂದೆ, ಬಂದಿದ್ದು ಇವತ್ತು ಒಳ್ಳೇದಾಯ್ತು ಸರ್ ನಾವು.
ನೋಡಿ ಹಿಡ್ಕೊಳ್ರಿ ಸರ್, ಮುಟ್ರಿ ಸರ್ ಒಂದ್ಸಲ, ಏನು ಮಾಡಲ್ಲ.
ಹಾಂ ಸರ್, ಆದರೆ ನಮಗೆ ರೂಢಿ ಇಲ್ಲಲ್ಲ ಸರ್, ಮುಟ್ಟಿ ಭಯ ಆಗತ್ತೆ.
ತೋರಿಸ್ರಿ ಸರ್ ಮರಿ ಒಂದ್ಸಲ ವಿಡಿಯೋದು
ಹಾಂ ಸರ್,
ಸರ್. ಈ ಗಡ್ಡಿಗೂ ಆ ಗಡ್ಡಿಗೂ ಏನು ವ್ಯತ್ಯಾಸ ಸರ್?
ನೋಡಿ ಸರ್.
ಸರ್. ಅದಕ್ಕಿಂತ ಇದು ಗಡ್ಡಿ ಗಟ್ಟಿ ಐತೆ ಸರ್ ಇದು.
ಹಾಂ ಸರ್.
ಇದು ಗಟ್ಟಿ ಇದೆಯಾ?
ಹಾಂ ಸರ್, ಅದು ಕೊಂಬು ಕಿತ್ತರು ಸೈಜ್ ಬಂದಿಲ್ಲ ಸರ್ ಅಷ್ಟು.
ಹಾಂ
ಇದು ಕೇಳಿಲ್ದಂಗೆ ಹಿಂಗೆ ಸೈಜ್ ಬಂದಿದೆ.
ಹೌದು
ನೀವು ಎಂಟಲ್ಲ ಅನ್ನೋಷ್ಟೊತ್ತಿಗೆ ಇದು ಫುಲ್ಲು.
ಸರ್. ಈ ಮರಿಗೆ ಎಲ್ಲ ಕುರಿಗಳಿಗೆ ಕೊಂಬು ಬರೋದೇ ವೈಟ್ ಕಲರ್.
ಹ್ಞೂ ಸರ್, ಎಲ್ಲ ವೈಟೇ ಬರುತ್ತೆ.
ಹಾಂ, ಅಂದರೆ ಈಗ ಇದ್ರಲ್ಲಿ ಬ್ಲ್ಯಾಕ್ ಬರಲ್ಲ ಸರ್, ಈಗ ಕುರಿ ಮರಿನೇ ಬರಲ್ಲ
ಬರ್ತಾವೆ ಸರ್, ಒಂದೊಂದು ಬರ್ತಾವೆ ಸರ್.
ಕೆಲವೊಂದು ಬರ್ತವೆ,
ಅಂದ್ರೆ ಬರ್ತವೆ. ಹಾಂ, ಆ ಬ್ಲ್ಯಾಕ್ ಮರಿ ಯಾವಾರ ಫೋಟೋ ಇದಾವೆ ಸರ್ ನಿಮ್ಮ ಹತ್ರ?
ಹಾಕ್ತೀನಿ ಸರ್ ಇದು.
ಹಾಂ ಸರಿ ಸರ್, ನಾನು ಇಲ್ಲಿ ಸ್ಕ್ರೀನ್ಶಾಟ್ ಹಾಕೋಣಕ್ಕೆ ಬೇಕಿದ್ದು. ಅದು ಕಾಲು
ನೋಡಿರಿ ಸರ್,
ಅದು ಕಾಲು
ಕೆದ್ರಕತ್ತಲ್ಲ ಸರ್.
ಈಗ ಎರಡು ಹೊಡೆತ ಬಿಟ್ಟಿವಲ್ಲ ಸರ್, ಈಗ ಅವಕ್ಕಿನ್ನೂ ಮನ್ಸು ಮುರಿದಿಲ್ಲಲ್ಲ,
ಕೆದ್ರಾಗಿದೆ ಸರ್ ಅದು.
ಹಾಂ ಹಾಂ
ಇನ್ಮೇಲೆ ಹಿಂಗೆ ಸರ್ ಹೊರ ಒಳಗೆ ಕಟ್ಟಿದ್ರೆ ಹಂಗೆ ಮಾಡ್ತೇವೆ ಸರ್ ಇನ್ಮೇಲೆ.
ಹಾಂ
ನೋಡಿರಿ ಸರ್ ಇದನ್ನು.
ಹ್ಞೂ, ನಾನು ಈ ಥರ ಮರಿ ಯಾವ ನೋಡಿದ್ದಿಲ್ಲ ಸರ್. ಇದೇ ಈಗ ನಿಮ್ಮ ಹತ್ರ ಬಂದೆ ನಿನ್ನೆ ಮೊನ್ನೆ ಒಂದು ಬಂದು ಅದೇ ಮಧುರೈ ಒಂದು ನೋಡಿದೆ, ಇದೊಂದು ಬಂಡೂರು ಒಂದು ನೋಡಿದೆ.
ಹಾಂ ಸರ್. ಹಾಂ
ಇದು ಬಂಡೂರು ನೋಡಿಲ್ಲ, ಇದು ಮಧುರೈ ಅದನ್ನ ನೋಡಿದೆ.
ಹಾಂ ಸರ್.
ಇದು ಯಾವ್ದು ಸರ್?
ಇಲ್ಲ
ವಿಲಾಯ್ತಿ. ಅದು ಇದು ಬಂಡೂರು ಒಂದಿದ್ರೆ ಹೇಳಿ ಸರ್ ನಮಗೆ.
ಇಲ್ಲ ಸರ್, ತರಿಸ್ತೀನಿ ಸರ್, ಇಷ್ಟಾಗೆ ತರಿಸ್ತೀನಿ ನಿಮಗೆ ವಿಡಿಯೋ ಮಾಡಿ.
ಹಾಂ ಸರ್, ಯಾವಾರ ಹೊಸ ಥರದ ಮರಿ ತರ್ತೀರಿ ಹೇಳಿ ಸರ್, ವಿಡಿಯೋ ಮಾಡ್ತೀವಿ.
ಬಂದ್ರೆ ತರಿಸ್ತೀನಿ ಸರ್, ಅವಾಗ ನಿಮಗೆ ತೊಗೊಂಬರ್ತೀನಿ, ಬಂದು ವಿಡಿಯೋ ಮಾಡಿ.
ಹಾಂ ಸರ್, ಅದು ನಾನು ಎಲ್ಲ ಫೋಟೋದಲ್ಲಿ ನೋಡ್ರಿ ಸರ್, ಎಲ್ಲಿ ನೋಡಿಲ್ಲ.
ಹಾಂ ಸರ್. ಹ್ಞೂ ಹಾಂ ಮಾಡಿ ಸರ್, ತರಿಸ್ತೀನಿ ಸರ್.
ನೀವು ನೋಡಿದ್ರೆ ಒಂದು ಸ್ವಲ್ಪ ವಿಡಿಯೋ ಮಾಡಕ್ಕೆ ಚೆನ್ನಾಗಿರುತ್ತೆ. ಸರಿ ಸರ್, ನಾನು ಬರಲಾ ಮತ್ತೆ?
ಹಾಂ ಸರ್, ಬಂದಿದ್ದಕ್ಕೆ ಫೋಟೋ ತಗ್ಸಿ, ಫೋಟೋ ತಗ್ಸಿ.
ಹಾಂ, thanks. ಬರ್ತೀವಿ ಸರ್, thanks sir ಕರ್ಕೊಂಬಂದಿದ್ದಕ್ಕೆ ನೀವು.
ಅಲ್ಲಲ್ಲ, thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.